ವಿಶ್ವಂ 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 ವಿಸ್ಮಯ ವಿಚಾರ ವಾಗ್ಮಯಂ ವಿಶ್ವಂ ವಿಶ್ವಂ.
ಏಳನೇ ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೇಗೆ ತಯಾರಾಗಬೇಕು?
ಪೋಷಕರೇ, ಶಿಕ್ಷಕರೇ, ನೀವು ವಿಶ್ವಂ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶಾಲಾ ಮಕ್ಕಳಿಗೆ ಹಾಗೂ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ.
ಪ್ರೀತಿಯ ವಿದ್ಯಾರ್ಥಿಗಳೇ, ಗೌರವಾನ್ವಿತ ಪೋಷಕರೇ, ಪರೀಕ್ಷೆ ಅಂದರೆ ಭಯ ಪಡೋ ವಿಷಯ ಅಲ್ಲ. ಪರೀಕ್ಷೆ ಅಂದರೆ ನಮ್ಮ ಕಲಿಕೆಯನ್ನು ತೋರಿಸಿಕೊಳ್ಳುವ ಒಂದು ಸುಂದರವಾದ ಅವಕಾಶ. ಏಳನೇ ತರಗತಿ ಮಕ್ಕಳಿಗೆ ಇದು ಭವಿಷ್ಯದ ನೆಲೆಬೀಡು ಹಾಕೋ ಹಂತ. ಹತ್ತನೇ ತರಗತಿಯವರಿಗೆ ಇದು ಜೀವನದ ಮೊದಲ ದೊಡ್ಡ ತಿರುವು. ಈ ಎರಡೂ ಹಂತಗಳಲ್ಲೂ ಸರಿಯಾದ ತಯಾರಿ ಇದ್ದರೆ ಯಶಸ್ಸು ಖಂಡಿತ. ಮೊದಲು ಹೇಳಬೇಕಾದದ್ದು ನಿಯಮಿತವಾದಂಥ ಓದು. ಕೊನೆಯ ದಿನ ಮಾತ್ರ ಓದಿದ್ರೆ ಒತ್ತಡ ಜಾಸ್ತಿ, ನೆನಪು ಕಡಿಮೆ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಓದಿದ್ರೆ ವಿಷಯ ಮನಸ್ಸಿನಲ್ಲಿ ಗಟ್ಟಿಯಾಗಿ ಉಳಿಯುತ್ತೆ. ದಿನಕ್ಕೆ ಕನಿಷ್ಠ ಎರಡರಿಂದ ಮೂರು ಗಂಟೆ ಓದೋ ಅಭ್ಯಾಸ ಇರಲಿ. ಮುಂದಿನ ಅಂಶ ಓದುವ ವೇಳಾಪಟ್ಟಿ. ಯಾವ ವಿಷಯ ಯಾವ ದಿನ ಓದಬೇಕು ಅನ್ನೋ ಪ್ಲ್ಯಾನು ಇರಬೇಕು. ಕಷ್ಟವಾದ ವಿಷಯಕ್ಕೆ ಹೆಚ್ಚು ಸಮಯ, ಸುಲಭವಾದ ವಿಷಯಕ್ಕೆ ಕಡಿಮೆ ಸಮಯ. ಇದರಿಂದ ಎಲ್ಲ ವಿಷಯಗಳಿಗೂ ಸಮಾನ ಗಮನ ಸಿಗತ್ತೆ. ಮೂರನೇದು ಬರೆಯೋ ಅಭ್ಯಾಸ. ಪರೀಕ್ಷೆ ಬರವಣಿಗೆಯ ಮೇಲೆ ನಿಂತಿದೆ. ಉತ್ತರಗಳನ್ನು ಮನಸ್ಸಿನಲ್ಲಿ ಮಾತ್ರ ಯೋಚಿಸದೆ ಬರೆಯೋ ಮೂಲಕ ಅಭ್ಯಾಸ ಮಾಡಿದ್ರೆ ವೇಗ ಮತ್ತು ಸ್ಪಷ್ಟತೆ ಹೆಚ್ಚುತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬರೆಯೋದು ಬಹಳ ಉಪಯುಕ್ತ. ನಾಲ್ಕನೇ ಅಂಶ ಗುರುಗಳ ಮಾತಿಗೆ ಗೌರವ. ಗುರುಗಳು ಹೇಳೋ ಮುಖ್ಯ ಅಂಶಗಳು, ಸೂಚನೆಗಳು ಪರೀಕ್ಷೆಯಲ್ಲಿ ಬಹಳ ಸಹಾಯ ಮಾಡುತ್ತವೆ. ಸಂದೇಹ ಇದ್ದರೆ ತಕ್ಷಣ ಕೇಳಿ ಸ್ಪಷ್ಟಪಡಿಸಿಕೊಳ್ಬೇಕು. ಇನ್ನು ಐದನೇದು ಮೊಬೈಲ್ ಮತ್ತು ಟಿ ವಿಗೆ ನಿಯಂತ್ರಣ ಹಾಕೋದು. ಸ್ವಲ್ಪ ವಿಶ್ರಾಂತಿ ಬೇಕು ಸರಿ, ಆದರೆ ಹೆಚ್ಚು ಸಮಯ ಫೋನ್ ನೋಡಿದ್ರೆ ಮನಸ್ಸು ಚಂಚಲವಾಗುತ್ತೆ. ಪರೀಕ್ಷೆ ಹತ್ತಿರವಾದಾಗ ಗಮನ ಸಂಪೂರ್ಣ ಓದಿನ ಮೇಲಿರಲಿ.
ಆರನೇ ಅಂಶ ಆರೋಗ್ಯ ಮತ್ತು ನಿದ್ರೆ. ತಿಂಡಿ ಸರಿಯಾಗಿ ತಿನ್ನಬೇಕು, ನೀರು ಹೆಚ್ಚು ಕುಡಿಯಬೇಕು, ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಅಗತ್ಯ ಇದೆ. ನಿದ್ರೆ ಕಡಿಮೆಯಾದರೆ ಓದಿದ ವಿಷಯ ನೆನಪಿಗೆ ಬರೋದಿಲ್ಲ. ಮುಂದಿನದು ಭಯವನ್ನು ದೂರ ಮಾಡೋದು. ನನಗೆ ಬರೋದಿಲ್ಲ ಅನ್ನೋ ಯೋಚನೆ ಬಿಟ್ಬಿಡಿ. ನಾನು ಪ್ರಯತ್ನ ಮಾಡಿದ್ದೇನೆ, ನನಗೆ ಖಂಡಿತ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ಇರಬೇಕು. ಆತ್ಮವಿಶ್ವಾಸವೇ ಅರ್ಧ ಧೈರ್ಯ. ಪೋಷಕರಿಗೂ ಒಂದು ಮನವಿ, ಮಕ್ಕಳ ಮೇಲೆ ಅತಿಯಾದ ಒತ್ತಡ ಹಾಕಬೇಡಿ, ಪ್ರೋತ್ಸಾಹ ನೀಡಿ, ಧೈರ್ಯ ತುಂಬಿ, ಹೋಲಿಕೆ ಮಾಡದೆ ಅವರ ಶ್ರಮವನ್ನು ಮೆಚ್ಚಿ. ವಿದ್ಯಾರ್ಥಿಗಳೇ ನೆನಪಿಟ್ಕೊಳ್ಳಿ, ಪರೀಕ್ಷೆ ನಿಮ್ಮ ಮೌಲ್ಯವನ್ನು ಅಳೆಯೋದಲ್ಲ, ಆದರೆ ನಿಮ್ಮ ಪ್ರಯತ್ನವನ್ನು ತೋರಿಸುವ ಒಂದು ಹಂತ ಮಾತ್ರ. ಪ್ರಾಮಾಣಿಕವಾಗಿ ಓದಿದ್ರೆ ದೇವರೂ ನಿಮ್ಮ ಜೊತೆ ಇರ್ತಾನೆ. ಇಂದಿನಿಂದಲೇ ಗುರಿ ಇಟ್ಕೊಳ್ಳಿ, ಸಮಯವನ್ನು ಸರಿಯಾಗಿ ಬಳಸಿ, ಶಾಂತ ಮನಸ್ಸಿನಿಂದ ತಯಾರು ಮಾಡಿ. ಯಶಸ್ಸು ಖಂಡಿತ ನಿಮ್ಮದಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಹೃದಯಪೂರ್ವಕ ಶುಭಾಶಯಗಳು. ನೀವು ಓದಿನಲ್ಲಿ, ಜೀವನದಲ್ಲಿ ದೊಡ್ಡ ಎತ್ತರ ತಲುಪಲಿ ಅನ್ನೋದು ವಿಶ್ವಂ ವೈಚಾರಿಕ ವಾಹಿನಿಯ ಎಲ್ಲ ಸಿಬ್ಬಂದಿಯ ಅಭಿಲಾಷೆ.
ಪೋಷಕರೇ, ಶಿಕ್ಷಕರೇ, ನೀವು ವಿಶ್ವಂ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶಾಲಾ ಮಕ್ಕಳಿಗೆ ಹಾಗೂ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ.